Praise Lord, hallelujah. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ನಿಮ್ಮ ನಾಮಕ್ಕೆ ಸ್ತೋತ್ರ ಸ್ವಾಮಿ. ಈ ದಿವಸ, ಈ ಸಮಯವೂ ಕೂಡ ನಿಮ್ಮಿಂದ ನೇಮಕವಾದಂತಹ ದಿವಸ ಸಮಯವಾಗಿದೆ, ಅದಕ್ಕಾಗಿ ನಿಮಗೆ ಸ್ತೋತ್ರ. ಈ ದಿವಸದ ಸಂದೇಶದ ಭಾಗವನ್ನು ಕೂಡ ಹೇರಳವಾಗಿ ಆಶೀರ್ವದಿಸಿರಿ. ನಿಮ್ಮ ಪವಿತ್ರ ಆತ್ಮರ ಮೂಲಕ ನಡೆಸುವುದಕ್ಕಾಗಿ ನಿಮಗೆ ಸ್ತೋತ್ರ, ಸ್ತೋತ್ರ. ನಿಮ್ಮೆಲ್ಲ ಉಪಕಾರಗಳಿಗಾಗಿ, ಪ್ರೀತಿಗಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆ, ಆಮೇನ್. ಇದನ್ನು ಕೇಳುವಂತ ನನ್ನ ಸಹೋದರ ಸಹೋದರಿಯರೇ, ನಿಮಗೂ ಕೂಡ ನನ್ನ ಹೃದಯಪೂರ್ವಕವಾದಂಥ ನಮಸ್ಕಾರಗಳು. ಈ ದಿವಸದ ಸಂದೇಶದ ಭಾಗವು ಕೂಡ ನಮ್ಮ ಜೀವಿತವು ಉಪ್ಪು ಮತ್ತು ಬೆಳಕಿನ ಹಾಗೆ ಬದಲಾಗಬೇಕು, ಭಾಗ 4. ನಮ್ಮ ಜೀವಿತವು ಉಪ್ಪು ಮತ್ತು ಬೆಳಕಿನ ಹಾಗೆ ಬದಲಾಗಬೇಕು, ಭಾಗ 4. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ವಚನದ ಕಡೆಗೆ ಹೋಗೋಣ. ನಿನ್ನೆಯಿಂದಲೇ ಮುಂದುವರಿಯುವುದು. ಎಫೆಸರಿಗೆ 4ನೇ ಅಧ್ಯಾಯ 21ರಿಂದ. ಎಫೆಸರಿಗೆ 4ನೇ ಅಧ್ಯಾಯ 21ರಿಂದ. ಆತನನ್ನು ಕೇಳಿದ್ದೀರಲ್ಲ, ಆತನಲ್ಲಿಯೇ ಉಪದೇಶವನ್ನು ಹೊಂದಿದ್ದೀರಲ್ಲ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ನಮಗೆ ನಿಜವಾಗಿಯೂ ದೇವರಿಂದ ಉಪದೇಶ ಬಂದಿದ್ದು ದೇವರ ವಾಕ್ಯ. ಅದನ್ನೇ ಇವತ್ತು ನಾವು ಏನ್ ಮಾಡ್ತಾ ಇದ್ದೇವೆ, ಉಪದೇಶವನ್ನು ಹೊಂದುತ್ತಾ ಇದ್ದೇವೆ. ಪರಲೋಕದಿಂದ ದೇವರ ವಾಕ್ಯವನ್ನ ನಮಗೆ ಕಳಿಸಿಕೊಟ್ಟಿದ್ದ ಸರ್ವ ಸೃಷ್ಟಿಕರ್ತನಾದಂಥ ದೇವರೇ ಆಗಿದ್ದಾರೆ. ಆದ್ದರಿಂದ ಈ ವಾಕ್ಯವು ಅವರದ್ದೇ ಆಗಿದೆ. 22. ಯೇಸುವಿನಲ್ಲಿರುವ ಸತ್ಯೋಪದೇಶ ಯಾವುದೆಂದರೆ, ನೀವು ನಿಮ್ಮ ಹಿಂದಿನ ನಡತೆಯನ್ನು ಅನುಸರಿಸದೆ ಪೂರ್ವ ಸ್ವಭಾವವನ್ನು ತೆಗೆದುಹಾಕಿ ಬಿಡಬೇಕು. ಅದು ಮೋಸಕರವಾದ ದುರಾಶೆಗಳಿಂದ ಕೆಟ್ಟು ಹೋಗುವಂಥದ್ದು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ದೇವರು ನಮ್ಮನ್ನು ಹುಡುಕಿಕೊಂಡು ಬಂದ ಮೇಲೆ, ನಮಗೆ ದರ್ಶನ ಕೊಟ್ಟ ಮೇಲೆ, ನಮ್ಮನ್ನು ನಡೆಸ್ತಾ ಇರುವಾಗ, ನಾವು ದೇವರೊಂದಿಗೆ ಹೋಗ್ತಾ ಇರುವಾಗ ಖಂಡಿತವಾಗಿ ನಾವು ನಮ್ಮ ಹಿಂದಿನ ನಡತೆಗಳನ್ನ ಯಾವುದನ್ನು ಅನುಸರಿಸಬಾರದು. ಹಿಂದಿನ ಸ್ವಭಾವವನ್ನು ಕೂಡ ತೆಗೆದು ಬಿಡಬೇಕು. ಅದು ಮೋಸ, ದುರಾಶೆ, ಅನ್ಯಾಯದಿಂದ ಆಗುವಂಥದ್ದು. ಅದು ನರಕಕ್ಕೆ ಹೋಗುವಂಥದ್ದು, ನಿತ್ಯ ಜೀವಕ್ಕೆ ಹೋಗುವಂಥದ್ದಲ್ಲ. ಆದ್ರಿಂದ ಯಾರೊಬ್ಬರು ಕೂಡ ನಾಶವಾಗಬಾರದೆಂಬುದಾಗಿ ಯೋಹಾನ 3:16 ತನ್ನ ಒಬ್ಬನೇ ಮಗನನ್ನು ಭೂಲೋಕಕ್ಕೆ ಕಳಿಸಿಕೊಟ್ಟರು ತಂದೆಯಾದ ದೇವರು. ಹಾಗೆ ಇವತ್ತು ಸರ್ವ ಸೃಷ್ಟಿಕರ್ತನಾದಂಥ ಯೇಸು ಸ್ವಾಮಿಯ ಮಾತು ಅಂದರೆ ಪರಮಾತ್ಮನ ಭಗವಂತನ ಮಾತನ್ನ ನಾವು ಕೇಳಿ ನಡೆಯಬೇಕು. ಅದುವೇ ಭೂಮಿಗೆ ಉಪ್ಪಾಗಿ ಲೋಕಕ್ಕೆ ಬೆಳಕಾಗಿ ಜೀವಿಸುವಂಥದ್ದು. ಹಿಂದಿನ ಎಲ್ಲಾ ಸ್ವಭಾವವನ್ನು ಬಿಟ್ಟು ದೇವರು ಹೇಳಿದ ಮಾರ್ಗದಲ್ಲೇ ನಡೆಯಬೇಕು. ಇನ್ನು ಅದು ಬೇಕು, ಇದು ಬೇಕು, ಅವರಿಗೆ ಸಿಟ್ಟು ಬರ್ತದೆ, ಇವರಿಗೆ ಸಿಟ್ಟು ಬರ್ತದೆ, ಅವರು ಕೋಪ ಮಾಡ್ತಾರೆ, ಇವರು ಕೋಪ ಮಾಡ್ತಾರೆ, ನಾವು ಸತ್ರ ಯಾರು ಸಮಾಧಿ ಮಾಡ್ತಾರೆ, ನಮ್ಮ ಮಕ್ಕಳಿಗೆ ಯಾರು ನಮ್ಮ ಮಕ್ಕಳ ಮದುವೆಗೆ ಯಾರು ಬರ್ತಾರೆ, ಕಷ್ಟ ಸಂಕಟ ದುಃಖಗಳಿಗೆ ಯಾರು ಬರ್ತಾರೆ, ನಮ್ಮ ಹಿರಿಯರು ಮಾಡಿದ್ರೆ ನಾವು ಹೇಗೆಪ್ಪ ಬಿಡೋದು ಅಂತ ಹೇಳ್ಕೊಂಡು ಹಿಂದಿನ ನಮ್ಮ ಸ್ವಭಾವವನ್ನ ದೇವರ ದರ್ಶನವಾದ ಮೇಲೆ, ದೇವರಿಂದ ನಾವು ಉಪಕಾರವನ್ನ ಪಡೆದ ಮೇಲೆ, ದೇವರು ಅದ್ಭುತವಾಗಿ ನಮ್ಮನ್ನು ನಡೆಸ್ತಾ ಇರುವಾಗ ಮತ್ತೆ ಪುನಃ ಅದೇ ಸ್ವಭಾವಕ್ಕೆ ಆ ದೇವರು ಬೇಕು, ದೆವ್ವನು ಬೇಕು, ಪ್ರಪಂಚನು ಬೇಕು ಅಂತ ಹೋಗುವುದಾದರೆ ಖಂಡಿತವಾಗಿ ನಾವು ಭೂಮಿಗೆ ಉಪ್ಪಾಗಲಿಕ್ಕೆ ಸಾಧ್ಯವಿಲ್ಲ, ಲೋಕಕ್ಕೆ ಬೆಳಕಾಗಲು ಸಾಧ್ಯವಿಲ್ಲ. ಬಹಳ ಪಾಪಮಯ ಜೀವಿತದಲ್ಲಿ ನಾವು ಜೀವಿಸಬೇಕಾಗ್ತದೆ. ನ್ಯಾಯ ತೀರ್ಪಿನ ದಿವಸ ಪರಲೋಕಕ್ಕೆ ಹೋಗುವುದರ ಬದಲು ನೇರವಾಗಿ ನರಕಕ್ಕೆ ಹೋಗಬೇಕಾಗುತ್ತದೆ ಎಂಬುದಾಗಿದೆ ಇದರ ಅರ್ಥ. 23ನೇ ವಚನ, ನೀವು ನಿಮ್ಮ ಅಂತರ್ಯದಲ್ಲಿ ಹೊಸಬರಾಗಿ ನೂತನ ಸ್ವಭಾವವನ್ನು ಧರಿಸಿಕೊಳ್ಳಿರಿ. ಅಂತರ್ಯ ಅಂದರೆ ನಮ್ಮ ಮನಸ್ಸು, ಹೃದಯ, ಶರೀರದ ಪ್ರತಿಯೊಂದು ನಡೆ, ನುಡಿ, ಕ್ರಿಯೆ ಎಲ್ಲ ದೇವರ ಮಾತಿನಂತೆ ಧರಿಸಿಕೊಳ್ಳಬೇಕು. ಹಿಂದಿನ ಯೋಚನೆ ನಮ್ಮಲ್ಲಿ ಇರಬಾರದು. ಈಗ ಮರವು ವರ್ಷಕ್ಕೆ ಒಂದ್ಸಲ ಹಳೆ ಎಲೆಯನ್ನು ಉದುರಿಸಿ ಹೊಸ ಎಲೆಯನ್ನು ಹೇಗೆ ತರ್ತದೋ ಅದೇ ರೀತಿ ಪ್ರತಿ ದಿವಸ ನಮ್ಮ ಜೀವಿತ ಹೊಸದಾಗಿ ಜೀವಿಸಬೇಕು. ಇದೇ ಭೂಮಿಗೆ ಉಪ್ಪಾಗಿ ಲೋಕಕ್ಕೆ ಬೆಳಕಾಗಿ ಜೀವಿಸುವಂಥದ್ದು. 24, ಆ ಸ್ವಭಾವವು ದೇವರ ಹೋಲಿಕೆಯ ಮೇರೆಗೆ ಸತ್ಯಾನುಗುಣವಾದ ನೀತಿಯುಳ್ಳದಾಗಿಯೂ ದೇವ ಭಯವುಳ್ಳದಾಗಿಯೂ ನಿರ್ಮಿಸಲ್ಪಟ್ಟಿದೆ. ಈ ರೀತಿ ಯಾರು ಜೀವಿಸ್ತಾ ಇದ್ದಾರೋ ಅವರಲ್ಲಿ ದೇವರ ಆತ್ಮನು ಕೆಲಸ ಮಾಡ್ತಾ ಇದ್ದಾನೆ. ಅವರು ಸರಿಯಾಗಿ ದೇವರ ಮೇಲೆ ನಂಬಿಕೆ ಇಲ್ಲದವರಾಗಿದ್ದೇ ಸಂಪೂರ್ಣ ಭಯ ಭಕ್ತಿಯಿಂದ ಅವರು ಜೀವಿಸ್ತಾ ಇದ್ದಾರೆ. ಇದು ಸತ್ಯಗನುಸಾರವಾದ ದೇವರೊಂದಿಗೆ ಜೀವಿಸುವಂತ ಗುಣ ಎಂಬುದಾಗಿ. ಇದುವೇ ಭೂಮಿಗೆ ಉಪ್ಪಾಗುವುದು, ಲೋಕಕ್ಕೆ ಬೆಳಕಾಗಿ ಜೀವಿಸುವಂಥದ್ದು. ಇಲ್ಲದ್ರೆ ಖಂಡಿತವಾಗಿ ನಾನು ದೇವರನ್ನು ಹಿಂಬಾಲಿಸ್ತೇನೆ, ಯೇಸುವೇ ನನ್ನ ದೇವರು, ಪರಮಾತ್ಮ ಭಗವಂತನೇ ನನ್ನ ದೇವರು, ಆ ಸರ್ವೇಶ್ವರನೇ ಆ ಪರಮೇಶ್ವರನೇ ನನ್ನ ದೇವರು, ಆ ಶ್ರೀಕೃಷ್ಣ ಪರಮಾತ್ಮನೇ ನನ್ನ ದೇವರು, ಆ ಶ್ರೀಮನ್ ನಾರಾಯಣನೇ ನನ್ನ ದೇವರು ಎಂಬುದು ಹೇಳುವಂಥದ್ದು ಬರೀ ಸುಳ್ಳಾಗಿದೆ. 25ನೇ ವಚನ, ಆದ ಕಾರಣ ಸುಳ್ಳಾಡುವುದನ್ನು ಬಿಟ್ಟು ಬಿಟ್ಟು ಪ್ರತಿಯೊಬ್ಬನು ತನ್ನ ನೆರೆಯವನ ಸಂಗಡ ಸತ್ಯವನ್ನೇ ಆಡಲಿ. ನೋಡಿ, ಸುಳ್ಳು ಕೂಡ ಆಡಬಾರದು. ಆದರೆ ಇವತ್ತು ಅನೇಕರು ದೇವರನ್ನು ನಂಬಿದವರು, ದೀಕ್ಷಾಸ್ನಾನ ತಗೊಂಡವರು, ಪ್ರತಿಯೊಬ್ಬರು ಯಾವ ಧರ್ಮದಲ್ಲಿ ಆಗಲಿ ಯಾವ ಗ್ರಂಥಗಳಲ್ಲಿ ಆಗಲಿ ಸತ್ಯ ಸೃಷ್ಟಿಕರ್ತನಾದ ದೇವರನ್ನು ಅರಿತುಕೊಂಡವರು ಖಂಡಿತವಾಗಿ ಪ್ರತಿಯೊಬ್ಬರ ಬಾಯಲ್ಲಿ ಅದು ಹಣಕ್ಕಾಗಿ, ಬೆಳ್ಳಿ ಬಂಗಾರಗಳಿಗಾಗಿ, ಲೋಕದ ಆಸೆಗಳಿಗಾಗಿ ನಾನಾ ರೀತಿಯಲ್ಲಿ ಅದಕ್ಕಾಗಿ ಪ್ರಾರ್ಥನೆ ಮಾಡಿ, ನನಗಾಗಿ ಪ್ರಾರ್ಥನೆ ಮಾಡಿ, ಅದಕ್ಕಾಗಿ ಪ್ರಾರ್ಥನೆ ಮಾಡಿ, ಇದಕ್ಕಾಗಿ ಪ್ರಾರ್ಥನೆ ಮಾಡಿ ಅಂತ ಹೇಳೋದು ಮಾತ್ರ. ಹಣದ ವಿಚಾರಕ್ಕಾಗಿಯೂ ಈ ಲೋಕದ ವಿಷಯಗಳಿಗಾಗಿ ಬಹಳ ಸುಳ್ಳನ್ನಾಡೋರಾಗಿದ್ದಾರೆ. ಅದು ಬೋಧನೆ ಮಾಡೋರಂತೂ ಇನ್ನು ಹೇಳುವುದೇ ಬೇಡ. ವಿಶ್ವಾಸಿಗಳಾದರೂ ಕಮ್ಮಿ, ಬೋಧನೆ ಮಾಡುವವರು, ಉಪದೇಶಕರು, ನಾನಂತವನು ನಾನಿಂತವನು ಅಂತ ಹೇಳೋರು ಬರೀ ಸುಳ್ಳಾದ ಮಾರ್ಗದಲ್ಲಿ ನಡೆಸ್ತಾ ಇದ್ದಾರೆ. ನೆರೆಯವನ ವಿಚಾರಕ್ಕಾಗಿಯೂ ನೆರೆಯವನ ಹತ್ರ ಬೇಕಾಗಿ, ಅವನ ಯಾವುದೇ ಆಸ್ತಿ, ಅವನ ಯಾವುದೇ ಒಂದು ವಸ್ತುಗಾಗಿ ವಶಪಡಿಸಿಕೊಳ್ಳಬೇಕಾಗಿ, ಅಥವಾ ತಪ್ಪು ಮಾಡಿ ಆ ತಪ್ಪನ್ನು ಅವರ ಮೇಲೆ ಹೊರಿಸಲಿಕ್ಕೋಸ್ಕರ ಕೂಡ ಏನಾಗ್ತದೆ, ನೆರೆಯವರ ಮೇಲೆ ಬರೀ ಸುಳ್ಳನ್ನೇ ಆಡ್ತಾರೆ. ಸುಳ್ಳಾಡೋರು ಖಂಡಿತವಾಗಿ ಯಾವುದೇ ವಿಚಾರದಲ್ಲಾಗಲಿ, ಸುಳ್ಳು ದೇವರ ವಿಷಯದಲ್ಲಾಗಲಿ, ಲೋಕದ ವಿಷಯಗಳಲ್ಲಿ, ಪ್ರತಿಯೊಂದು ವಿಷಯದಲ್ಲಿ ಕೂಡ ಸುಳ್ಳು ಆಡೋರು, ಒಂದು ಸರ್ಕಾರದ ಕೆಲಸದ ವಿಚಾರದಾಗಲಿ, ಸರ್ಕಾರದ ಪತ್ರಗಳ ವಿಚಾರದಾಗಲಿ, ಸರ್ಕಾರಗಳಿಗಾಗಲಿ ಸುಳ್ಳು ಸುಳ್ಳನ್ನು ಬರೆದು ಕೊಡುವಂಥದ್ದು, ಸುಳ್ಳು ಹೇಳೋರು ಖಂಡಿತವಾಗಿಯೂ ಭೂಮಿಗೆ ಉಪ್ಪಾಗಲಿಕ್ಕೆ ಸಾಧ್ಯವಿಲ್ಲ, ಲೋಕಕ್ಕೆ ಬೆಳಕಾಗಲು ಸಾಧ್ಯವಿಲ್ಲ. ಪ್ರಕಟಣೆ 21:8 ಎಲ್ಲ ಸುಳ್ಳುಗಾರರು ದಗ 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 ದಗಂತ ಉರಿಯುವ ಬೆಂಕಿ ಅಗ್ನಿಕುಂಡಕ್ಕೆ ಹೋಗಿ ಬೀಳ್ತಾರೆ ಅಂತೇಳಿ ಬರೆಯಲ್ಪಟ್ಟಿದೆ.
ಹಾಗೆ ಯಾಕೆಂದರೆ ನಾವು ಒಬ್ಬರಿಗೊಬ್ಬರು ಅಂಗಾಂಗಗಳಾಗಿದ್ದೇವಲ್ಲ. ನೋಡಿ, ನಾವು ಪ್ರತಿಯೊಬ್ಬರು ಅವರು ದೀಕ್ಷಾಸ್ನಾನ ಪಡ್ಕೊಳ್ಳೋದಿಲ್ಲಿ, ಯಾವ ಧರ್ಮದಲ್ಲೇ ಆಗಲಿ ಯಾವುದರಲ್ಲೇ ಆಗಲಿ, ಪ್ರತಿಯೊಬ್ಬರು ನಾವು ದೇವರ ಅಂಗಾಂಗಗಳಾಗಿದ್ದೇವೆ. ಆದಿ ಮಾನವ ಆದಾಮನ ಸಂತಾನದವರಾಗಿದ್ದೇವೆ. ಇವತ್ತು ಇಡೀ ಭೂಲೋಕದಲ್ಲಿ ನಾವು ಇರುವವರು. ಆದ್ರಿಂದ ಯಾರು ಯಾರಿಗೇ ಆಗಲಿ, ಅವನು ಈ ಲೋಕದ ಪರಿಸ್ಥಿತಿಯಲ್ಲಿ ಯಾವ ಜಾತಿ ಆಗಲಿ, ಬಡವಾಗಲಿ, ಬಲ್ಲಿದವನಾಗಲಿ, ಎಂಥದೇ ಆಗಲಿ, ಸುಳ್ಳು ಆಡಲು ಹೋಗಲೇಬಾರದು. ಅಂಥವರು ಭೂಮಿಗೆ ಉಪ್ಪಾಗಲಿಕ್ಕೆ ಸಾಧ್ಯವಿಲ್ಲ, ಲೋಕಕ್ಕೆ ಬೆಳಕಾಗಲು ಸಾಧ್ಯವಿಲ್ಲ. ಹಾಗೆ ಸಪ್ಪೆಯಾದ ಉಪ್ಪಿನ ಹಾಗೆ, ಬೆಳಕಿಲ್ಲದ ಜೀವಿತದ ಹಾಗೆ ತಡವರಿಸಬೇಕಾಗ್ತದೆ. ಬಹಳ ಎಚ್ಚರ, ಅಂದರೆ ಶಿಕ್ಷೆ ಅನುಭವಿಸಬೇಕಾಗ್ತದೆ. 26ನೇ ವಚನ, ಎಫೆಸರಿಗೆ 4:26. ಕೋಪ ಮಾಡಬೇಕಾದರೂ ಪಾಪ ಮಾಡಬೇಡಿರಿ. ನೋಡಿ, ಒಂದು ವೇಳೆ ಒಬ್ಬರಿಗೆ ನಾವು ಸತ್ಯವನ್ನು ಹೇಳಬೇಕಾದ್ರೆ ಅವರ ಮಾತನ್ನ ಕೇಳದೆ ಹೋದರೆ ಸಿಟ್ಟು ಬರ್ತದೆ. ನನಗೆ ಕೂಡ ಬಹಳ ಸಿಟ್ಟು ಬಂದಿದ್ದೇನೆ, ಸಿಟ್ಟು ಬಂದಿದೆ ನನಗೆ. ಇವರು ಹೇಳಿದ ಮಾತು ಕೇಳುವುದಿಲ್ಲಲ್ಲಪ್ಪ ಅಂತೇಳಿ ಗದರಿಸಿದ್ದೇನೆ, ಒಳ್ಳೆ ರೀತಿಯಲ್ಲಿ ಬೈದಿದ್ದೇನೆ, ಈಗಲೂ ಗದರಿಸ್ತಲೇ ಇದ್ದೇನೆ, ಬೈತಲೇ ಇದ್ದೇನೆ ನಾನು. ಆದರೆ ಕೋಪ ಬಂದರೂ ಪಾಪ ಮಾಡುವುದು ಅಂದರೆ ಅವರನ್ನು ಹೊಡೆಯೋದು, ಮನಸ್ಸಿಗೆ ನೋಯಿಸುವುದು, ನಾನಾ ರೀತಿಯ ಹಿಂಸೆ ಕೊಡುವುದು ಸರಿ ಇಲ್ಲ. ಬರೀ ಒಳ್ಳೆಯದಕ್ಕಾಗಿ ಕೋಪ ಬರೋದ್ರಲ್ಲಿ ತೊಂದರೆ ಇಲ್ಲ. ದೇವರಿಗೂ ಒಳ್ಳೆಯದರಲ್ಲಿ ಕೋಪ ಬಂದು ಬೈದಿದ್ದಾರೆ, ದೇವರ ಸಾಕ್ಷಿಗಳು ಕೂಡ ಬೈದಿದ್ದಾರೆ, ಅಪೊಸ್ತಲರಾದ ಪೌಲರು ಕೂಡ ಬೈದಿದ್ದಾರೆ. ಹಾಗೆ ಸೂರ್ಯನು ಮುಳುಗುವುದಕ್ಕಿಂತ ಮುಂಚೆ ನಿಮ್ಮ ಸಿಟ್ಟು ತೀರಲಿ. ನೋಡಿ, ಒಂದು ವೇಳೆ ಕೋಪ ಬಂದರು, ಗದರಿಸಿದರು, ಮಾಡಿದರು, ಏನೇ ಮಾಡಿದರು, ಕತ್ತಲಾಗೋದಕ್ಕಿಂತ ಮೊದಲು ಅದನ್ನು ನಾವು ಆ ಸಿಟ್ಟನ್ನು ತೆಗೆದುಹಾಕಬೇಕು, ಮತ್ತೆ ಅವರಲ್ಲಿ ಮಾತನಾಡಿ ಒಂದಾಗಬೇಕು, ಸಂತೋಷದಿಂದ ಇರಬೇಕು. ಇಲ್ಲದ್ರೆ ಏನಾಗ್ತದೆ, ಬರ್ತಾ ಬರ್ತಾ ಸೈತಾನನು ಇತರರ ಮೂಲಕ ಅಥವಾ ನಮಗೆ ಕೆಟ್ಟ ಯೋಚನೆಯನ್ನು ಬರಮಾಡಿ ಅವನಿಗೆ ಹಾಗೆ ಹೇಳಬೇಕು, ಇವಳಿಗೆ ಹೀಗೆ ಹೇಳಬೇಕು, ಹಾಗೆ ಅವರ ಹತ್ರ ಹೇಳಬೇಕು, ಇವ್ರ ಹತ್ರ ಹೇಳಬೇಕು, ಹೊಡಿಬೇಕು, ಬಡಿಬೇಕು, ಈ ರೀತಿಯಲ್ಲಿ ಕೆಡಿಸ್ಬೇಕು. ಸೈತಾನನು ಬಹಳ ಕಾರ್ಯವನ್ನ ಮಾಡಿ ಪಾಪಕ್ಕೆ ತಗೊಂಡು ಹೋಗೋನಾಗಿದ್ದಾನೆ. ಆದ್ರಿಂದ ಬೆಳಿಗ್ಗೆ ನಮ್ದು ಕೋಪ ಬಂದರೂ ಸಾಯಂಕಾಲ ಮಲಗುವುದಕ್ಕಿಂತ ಮುಂದೆ, ಅಂದರೆ ಸೂರ್ಯ ಮುಳುಗುವುದಕ್ಕಿಂತ ಮೊದಲು ಅದನ್ನು ನಾವು ಬಗೆಹರಿಸಬೇಕು, ಮನಸ್ಸಿನಿಂದ ತೆಗೆದು ಹಾಕಬೇಕು. ಅದನ್ನು ಇಟ್ಟುಕೊಂಡು ನಡಿಬಾರದು. ಅದನ್ನು ಇಟ್ಟುಕೊಂಡು ನಡೆಯೋರು, ಹಠ ಸಾಧಿಸೋರು, ಚಾಡಿ ಹೇಳೋರು, ದುರುಗುಟ್ಟಿ ನೋಡೋರು, ಬೆನ್ನ ಹಾಕಿ ನಿಲ್ಲೋರು, ಮುಖ ತಿರುಗಿಸಿ ನಡೆಯೋರು, ಇವರು ಖಂಡಿತವಾಗಿ ಎಷ್ಟೇ ಪ್ರಾರ್ಥನೆ ಮಾಡಿದರು, ಏನೇ ಮಾಡಿದರು ಭೂಮಿಗೆ ಉಪ್ಪಾಗ್ಲಿಕ್ಕೂ ಸಾಧ್ಯ ಇಲ್ಲ, ಲೋಕಕ್ಕೆ ಬೆಳಕಾಗಲು ಸಾಧ್ಯವಿಲ್ಲ. 27. ಸೈತಾನನಿಗೆ ಅವಕಾಶ ಕೊಡಬೇಡಿರಿ. ನೋಡಿ, ಇದು ಈಗಲೇ ಹೇಳಿದಂಥ ವಿಚಾರಗಳು. 28ನೇ ವಚನ, ಕಲವು ಮಾಡುವವನು ಇನ್ನು ಮೇಲೆ ಕಲವು ಮಾಡದೆ ಕೈಯಿಂದ ಯಾವುದೊಂದು ಒಳ್ಳೆಯ ಉದ್ಯೋಗವನ್ನು ಮಾಡಿ ದುಡಿಯಲಿ, ಆಗ ಕಷ್ಟದಲ್ಲಿರುವವರಿಗೆ ಕೊಡುವುದಕ್ಕೆ ಅವನಿಂದಾಗುವುದು. ಖಂಡಿತವಾಗಿಯೂ ಕಷ್ಟ ಸಂಕಟ ದುಡಿಯದೆ ಇವತ್ತು ಜೀವನ ಮಾಡೋರು, ಇವತ್ತು ನಾನಾ ರೀತಿಯಲ್ಲಿ ದುಡಿಯದೆ ಸಂಪಾದನೆ ಮಾಡ್ತಾರೆ ಅವರು. ಅವರಿಗೆ ಅಂತ ಅದು ಮೋಸಕರವಾದ ಜೀವನ. ಇನ್ನೊಬ್ಬರಿಗೆ ಒಂದು ರೂಪಾಯಿ ಕೂಡ ಒಂದು ದಾನ ಧರ್ಮ ಕೊಡೋಕ್ಕೆ ಮನಸ್ಸು ಬರೋದಿಲ್ಲ. ಯಾವುದೇ ರೀತಿಯಲ್ಲಿ ದಾನ ಧರ್ಮ ಮಾಡಲು ಮನಸ್ಸು ಬರುವುದಿಲ್ಲ. ಒಳ್ಳೆ ನ್ಯಾಯ ರೀತಿಯಲ್ಲಿ ದುಡಿದು ಕಷ್ಟಪಟ್ಟು ದುಡಿದವರಿಗೆ ಮಾತ್ರ, ಹೌದಪ್ಪ ನಾವು ಇಷ್ಟು ಕಷ್ಟಪಡ್ತಾ ಇದ್ದೇವೆ, ನಮಗೆ ಕಷ್ಟ ಇದೆ, ಅವರಿಗೆ ತೊಂದರೆ ಮಾಡಬಾರ್ದು, ಯಾವುದೇ ರೀತಿ ಅನ್ಯಾಯ ಮಾಡಬಾರ್ದು, ಒಂದು ಭಿಕ್ಷೆಗಾರನಿಗೆ ಕೂಡ ನಾವು ಕೊಡಲೇಬೇಕು. ಒಂದು ವೇಳೆ ನನ್ನ ಜೀವಿತವು ಹಾಗೆ ಆಗಿದ್ದರೆ ಏನಾಗಬೇಕು, ನಮಗೆ ಎಷ್ಟು ಕಷ್ಟ ಇದೆ, ಆಗ ಅವರಿಗೆ ಅವನ ಜೀವನ ಏನು ಅಂತೇಳಿ ಯಾರಿಗೆ ಕರುಣೆ ಬರ್ತದೆ, ಪಾಪಮಯ ಬರ್ತದೆ. ದಾನ ಧರ್ಮ ಮಾಡೋರು ಈ ಕಷ್ಟಪಟ್ಟು ದುಡಿಯೋರು ಮಾತ್ರ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಆಗ ಐಶ್ವರ್ಯವಂತರು ದಾನ ಧರ್ಮ ಮಾಡೋದಿಲ್ವಾ, ಬೇಕಾದಷ್ಟು ಕೊಡ್ತಾರೆ. ಆದರೆ ಅವ್ರು ಏನು ಮಾಡ್ತಾರೆ, ಬೇಕಾದವರಿಗೆ ಇದ್ದವರಿಗೆ ಮತ್ತು ಮತ್ತು ಅವರಿಂದ ಲಾಭ ಬರುವುದಕ್ಕೋಸ್ಕರ ಅವರಿಗೆ ಸಹಾಯ ಮಾಡ್ತಾರೆ. ಅಂಥ ವಿಚಾರಕ್ಕೆ ಸಹಾಯವನ್ನು ಮಾಡ್ತಾರೆ ಹೊರತು ಬಡವರಿಗೆ, ಆಶ್ರಮಗಳಿಗೆ, ಕೂಲಿ ಮಾಡೋವರಿಗೆ ಅವರು ಕೊಡುವುದೇ ಇಲ್ಲ. ಅದು ಸರಿಯಾಗಿ ದುಡಿದವರಿಗೆ ಮಾತ್ರ ಗೊತ್ತಿರ್ತದೆ. ಅನ್ಯಾಯದ ಸಂಪಾದನೆ ಅವರು ಮಾಡಕ್ಕೆ ಹೋಗಬಾರ್ದು. ಅನ್ಯಾಯದ ಸಂಪಾದನೆ ಮಾಡಕ್ಕೆ ಹೋದರೆ ದೇವರ ಪ್ರೀತಿಯನ್ನು ಕೂಡ ಕಳ್ಕೊಳ್ಬೇಕಾಗ್ತದೆ. ಅದುವೇ ಭೂಮಿಗೆ ಉಪ್ಪಾಗಿ ಲೋಕಕ್ಕೆ ಬೆಳಕಾಗಿ ಜೀವಿಸಿರಿ ಅಂತ ಹೇಳಿದ್ದು. ಹಾಗೆ ನಿಮ್ಮ ಬಾಯೊಳಗಿಂದ ಯಾವ ಕೆಟ್ಟ ಮಾತು ಹೊರಡಬಾರದು. 29ನೇ ವಚನ. ನಿಮ್ಮ ಬಾಯೊಳಗಿಂದ ಕೋಪ ಬರ್ಬೋದು, ಏನೇ ಬರ್ಬೋದು, ಒಳ್ಳೆಯದಕ್ಕೆ ಬೈಬೋದು ಅಂತ ಹಿಂದೆ ನಾವು ತಿಳ್ಕೊಂಡಿದ್ದೇವೆ. ಆದರೆ ಬಾಯಿಗೆ ಬಂದಾಗೆ ಒಬ್ಬರು ತಂದೆನ ತಾಯಿನ ಮಕ್ಕಳನ್ನ ಹೇಳಿ ಬೇಡಾದ ಕೆಟ್ಟ ಕೆಟ್ಟ ಮಾತುಗಳಿಂದ ಬೈಯವರಾಗಿದ್ದಾರೆ. ಇಂಥವರು ಯಾರೇ ಆಗಲಿ, ಯಾರ ಬಾಯಿಯಲ್ಲಿ ಕೆಟ್ಟ ಮಾತು ಬರ್ತದೋ ಖಂಡಿತವಾಗಿ ದೇವರ ಆತ್ಮ ಅವರಲ್ಲಿ ಇಲ್ಲ. ಇಂಥವರು ಭೂಮಿಗೆ ಉಪ್ಪಾಗಲಿಕ್ಕೆ ಸಾಧ್ಯ ಇಲ್ಲ, ಲೋಕಕ್ಕೆ ಬೆಳಕಾಗಲು ಸಾಧ್ಯ ಇಲ್ಲ, ದೇವರ ಆಶೀರ್ವಾದ ಅವರಲ್ಲಿ ಇಲ್ಲ. ಭಕ್ತಿಯನ್ನು ವೃದ್ಧಿ ಮಾಡುವಂಥ ಕಾಲೋಚಿತವಾದ ಮಾತು ಇದ್ದರೆ ಕೇಳುವವರ ಹಿತಕ್ಕಾಗಿ ಅದನ್ನು ಮಾಡಿರಿ. ಯಾವುದೇ ಕೋಪ ಬರ್ಬೋದು, ಏನೇ ಮಾಡ್ಬೋದು, ಒಳ್ಳೆಯದಕ್ಕೆ ಒಳ್ಳೆ ಭಕ್ತಿಯಿಂದ ಇತರರು ಮೆಚ್ಚುವ ಹಾಗೆ ಮಾತಾಡಬೇಕು. ಹಾಗೆ ಕೇಳೋರು ಕೂಡ ನೋಡಪ್ಪ ಅವನು ಎಷ್ಟೊಳ್ಳೆ ಮಾತು ಮಾತಾಡ್ತಾನೆ, ಎಂಥ ಮಾತನ್ನು ಸಹಿಸ್ಕೊಳ್ತಾನೆ, ಶಾಂತಿ ಇದೆ, ಸಮಾಧಾನ ಇದೆ, ಬೈಯೋದಿಲ್ಲ, ಶಾಪ ಹಾಕೋದಿಲ್ಲ, ಅವನ ಬಾಯಿಯಲ್ಲಿ ಒಂದು ಕೆಟ್ಟ ಮಾತು ಕೂಡ ಬರುವುದಿಲ್ಲ ಎಂಬುದಾಗಿ. ಯಾರ ಬಾಯಲ್ಲಿ ಕೆಟ್ಟ ಮಾತು ಬರ್ತದೋ ದೇವರ ಆತ್ಮ ಅಲ್ಲಿ ಇಲ್ಲ, ಅವರು ಭೂಮಿಗೆ ಉಪ್ಪಾಗಲಿಕ್ಕೆ ಸಾಧ್ಯ ಇಲ್ಲ, ಲೋಕಕ್ಕೆ ಬೆಳಕಾಗಲು ಸಾಧ್ಯವೇ ಇಲ್ಲ. 30ನೇ ವಚನ. ದೇವರ ಪವಿತ್ರಾತ್ಮನನ್ನು ದುಃಖಿಸಬೇಡಿರಿ. ನೋಡಿ, ಕದಿಯೋದು, ಮಾಡೋದು, ಸುಳ್ಳು ಹೇಳೋದು, ನೆರೆಯವನ ಸಂಗಡ ಸುಳ್ಳು ಹೇಳುವಂಥದ್ದು, ಕೈಯಿಂದ ದುಡಿಯದೆ ಇನ್ನೊಬ್ಬರ ವಿಚಾರದಲ್ಲಿ ತಲೆ ಹಾಕುವಂಥದ್ದು, ಅದರಲ್ಲಿ ಜೀವನ ಮಾಡುವಂಥದ್ದು, ಬಾಯಿಯಲ್ಲಿ ಕೆಟ್ಟ ಕೆಟ್ಟ ಮಾತು ಬರುವಂಥದ್ದು, ಹೊಳಸು ಮಾತು, ಬರೀ ಮಾನವ ಕುಲ ತಂದಿರ್ಬೋದು, ತಾಯಿ ಇರ್ಬೋದು, ಎಲ್ಲರಲ್ಲಿಯೂ ಕೆಟ್ಟ ಮಾತು ಬರೋರು ಅವರು ಏನು ಮಾಡ್ತಾರೆ, ದೇವರ ಆತ್ಮವನ್ನು ದುಃಖಪಡಿಸ್ತಾ ಇದ್ದಾರೆ. ಅಂದರೆ ಪ್ರತಿಯೊಬ್ಬರಲ್ಲಿ ದೇವರ ಆತ್ಮನು ವಾಸ ಮಾಡ್ತಾ ಇದ್ದಾನೆ.
1 ಕೊರಿಂಥರಿಗೆ 3:16, ನಿನ್ನ ದೇಹವೇ ದೇವಾಲಯ. 1 ಕೊರಿಂಥ 6:19, ನಿನ್ನ ದೇಹ ಪವಿತ್ರಾತ್ಮನಿಗೆ ಗರ್ಭಗುಡಿ ಎಂಬುದು ನಿನಗೆ ತಿಳಿಯದೋ? ಆದಿಕಾಂಡ 2:7 ನೋಡುವಾಗ ಪ್ರತಿಯೊಬ್ಬರಲ್ಲಿ ದೇವರ ಆತ್ಮ ಗಾಳಿಯ ರೂಪದಲ್ಲಿ ದೇವರ ಶಕ್ತಿ ಒಂದು ಮನುಷ್ಯನ ಶರೀರದೊಳಗೆ ಪ್ರವೇಶಿಸುತ್ತದೆ. ಆಗ ಸರಿಯಾಗಿ ದೇವರು ದರ್ಶನ ಕೊಟ್ಟ ಮೇಲೆ ಮತ್ತೆ ನಾವು ಭೂಮಿಗೆ ಉಪ್ಪಾಗಿ ಲೋಕಕ್ಕೆ ಬೆಳಕಾಗದ ಹೋದರೆ, ದೇವರ ಮಾತಿಗೆ ವಿಧೇಯರಾಗದ ಹೋದರೆ ದೇವರಿಗೆ ಅಂಥವರ ಮೇಲೆ ಬೇಸರ. ಆತನಲ್ಲಿ ವಿಮೋಚನೆ ದಿನಕ್ಕಾಗಿ ಮುದ್ರೆ ಹೊಂದಿದಿರಲ್ಲ. ನೋಡಿ, ಯಾಕೆ ಕಷ್ಟ ಸಂಕಟ ದುಃಖಗಳಿಂದ ಪಾಪಗಳಿಂದ ದೇವರು ನಮ್ಮನ್ನು ಬಿಡುಗಡೆ ಮಾಡಿ ನಡೆಸ್ತಾರೆ, ಬದಲಾಯಿಸ್ತಾರೆ ಅಂತ ಹೇಳಿದ್ರೆ ವಿಮೋಚನೆ ದಿನದಂದು ಹಾಗೆ ದೇವರೊಂದು ಮುದ್ರೆ ಬಿದ್ದರೆ ಮಾತ್ರ ನಾವು ಇಲ್ಲಿ ಮುದ್ರೆ ನಿಂತು ಮುದ್ರೆಯನ್ನು ಒತ್ತಿಸಿಕೊಂಡು ಪರಿಶುದ್ಧರಾಗಿ ಭೂಲೋಕದ ಜೀವನವನ್ನು ಅಂತ್ಯಗೊಳಿಸಿದರೆ ಮಾತ್ರ ನಾಡ್ದು ದೇವರು ನ್ಯಾಯತೀರ್ಪಿಗಾಗಿ ಬರುವಾಗ ನಮ್ಮನ್ನು ಕರೆದುಕೊಂಡು ಪರಲೋಕಕ್ಕೆ ಹೋಗುವವರಾಗಿದ್ದಾರೆ. ಅದು ಸಾಯೋದಕ್ಕಿಂತ ಮೊದಲೇ ನಾವು ಮುದ್ರೆಯನ್ನು ಒತ್ತಿಸಿಕೊಳ್ಳಬೇಕು. ಅದಕ್ಕೆ ನಾವು ಪರಿಶುದ್ಧರಾಗಲಿಕ್ಕೋಸ್ಕರ ದೇವರು ನಮ್ಮ ದೇವರು ಯಾರ್ಯಾರನ್ನ ಬೇಕೋ ಅವರನ್ನು ಆದುಕೊಂಡು ಹಿಂದಿನ ಜೀವಿತದಿಂದ ಬದಲು ಮಾಡುವಂಥದ್ದಾಗಿದೆ. ಇದನ್ನು ಬಹಳ ಚೆನ್ನಾಗಿ ಅರ್ಥ ಮಾಡಿಕೊಳ್ಳಬೇಕು. ಅದುವೇ ಭೂಮಿಗೆ ಉಪ್ಪಾಗಿ ಲೋಕಕ್ಕೆ ಬೆಳಕಾಗಿ ಜೀವಿಸುವಂಥದ್ದು. ಸುಮ್ಮನೆ ದೇವರ ವಿಷಯವನ್ನು ಹೇಳಿಕೊಂಡು ಒಂದು 10 ಆಜ್ಞೆಗಳಿಗೆ ವಿಧೇಯರಾಗಿ ನಡೆಯುವಂಥದ್ದು, ದೇವರ ಎಲ್ಲ ವಾಕ್ಯಕ್ಕೆ ವಿಧೇಯರಾಗುವಂಥದ್ದು, ಇನ್ನೊಬ್ಬರಿಗೆ ಬುದ್ಧಿವಾದ ಹೇಳುವಂಥದ್ದು, ತನ್ನ ನಡೆ ನುಡಿ ಕ್ರಿಯೆಗಳಿಲ್ಲ, ಹೆಂಡತಿ ಮಕ್ಕಳನ್ನು ಗದರಿಸ್ತಾ ಇಲ್ಲ, ಅದರಲ್ಲಿ ಇಲ್ಲ, ಈ ರೀತಿ ದೇವರು ಬೇಕು, ದೆವ್ವನು ಬೇಕು, ಸೈತಾನ ಬೇಕು, ಪ್ರಪಂಚನು ಬೇಕು ಅಂತ ಹೋಗುವುದಾದರೆ ಖಂಡಿತವಾಗಿ ಅಂಥವ್ರು ಯಾರೇ ಆದರೂ ಭೂಮಿಗೆ ಉಪ್ಪಾಗಲಿಲ್ಲ, ಲೋಕಕ್ಕೆ ಬೆಳಕಾಗಲಿಲ್ಲ. 31, ಎಲ್ಲ ದ್ವೇಷ, ಕೋಪ, ಕ್ರೋಧ, ಕಲಹ, ದೂಷಣೆ ಇವುಗಳನ್ನು ಸಕಲ ವಿಧವಾದ ದುಷ್ಟತನವನ್ನು ನಿಮ್ಮಿಂದ ದೂರ ಮಾಡಿರಿ. ನೋಡಿ, ಎಲ್ಲ ಕೋಪಗಳು, ದ್ರೋಹಗಳು, ಕಳಗಳು, 10 ಆಜ್ಞೆಗಳಿಗೆ ಅವಿಧೇಯರಾಗಿ ನಡೆಯುವಂಥದ್ದು ಪ್ರತಿ ಒಂದನ್ನು ತೆಗೆದುಹಾಕಿ ದೇವರ ವಾಕ್ಯಕ್ಕೆ ನಾವು ವಿಧೇಯರಾಗಿ ಜೀವಿಸಬೇಕಾಗ್ತದೆ. ಅದುವೇ ಭೂಮಿಗೆ ಉಪ್ಪಾಗುವುದು, ಲೋಕಕ್ಕೆ ಬೆಳಕಾಗುವುದು, ದೇವರ ಆಶೀರ್ವಾದ, ಅಂಥವರಲ್ಲಿ ದೇವರ ಆತ್ಮ ಇರುವುದು. ಇದನ್ನು ನೋಡಿ ಕಲ್ತ್ಕೊಳ್ಬೇಕಾಗ್ತದೆ. ಹಾಗೆ 32ನೇ ವಚನ, ಒಬ್ಬರಿಗೊಬ್ಬರು ಉಪಕಾರಿಗಳಾಗಿಯೂ ಕರುಣೆಯುಳ್ಳವರಾಗಿಯೂ ಕ್ಷಮಿಸುವವರಾಗಿಯೂ ಇರಿ. ದೇವರ ನಾಮಕ್ಕೆ ಸ್ತೋತ್ರ. ಒಬ್ಬರಿಗೊಂದು ಕಷ್ಟ ಸಂಕಟ ದುಃಖ ಅಂತ ಬಂದಾಗ ಅವನು ಯಾವ ಜಾತಿ ನೀತಿ ಆಗಲಿ, ಇವತ್ತು ಕಾಯಿಲೆ ಬಿದ್ದಿದ್ದಾನೆ, ಸಹಾಯ ಮಾಡಲೇಬೇಕು. ಒಳ್ಳೆ ಕುಟುಂಬ ಆದರೆ ಮನೆ ಇಲ್ಲ ವಾಸ ಮಾಡೋಕ್ಕೆ ಅವರಿಗೆ ಸಹಾಯ ಮಾಡಬೇಕು, ಮಕ್ಕಳ ವಿದ್ಯಾಭ್ಯಾಸಕ್ಕೆ ಸಹಾಯ ಮಾಡಬೇಕು, ಆಸ್ಪತ್ರೆಗಳಿಗೆ ಸಹಾಯ ಮಾಡಬೇಕು, ಅವರೊಂದು ಪ್ರಾಣಿ ಪಕ್ಷಿ ಒಂದು ಪ್ರಾಣಿಗಳು ಬಿದ್ದು ಹೋಗಿರ್ಬೋದು, ಸಹಾಯ ಮಾಡಬೇಕು, ಒಳ್ಳೆ ಬುದ್ಧಿವಾದ ಹೇಳಬೇಕು. ಇದು ದೇವರಿಂದ ಬಂದಂಥ ವರವಾಗಿದೆ. ಅದುವೇ ಭೂಮಿಗೆ ಉಪ್ಪಾಗಿ ಲೋಕಕ್ಕೆ ಬೆಳಕಾಗಿ ಜೀವಿಸುವಂಥದ್ದು. ಯಾವ ಜಾತಿ ಆಗಲಿ ಏನೇ ಆಗಲಿ. ಆದರೆ ಅದೇ ಕೆಟ್ಟತನದಲ್ಲಿ ಕುಡಿದವರು, ಕುಡಿಯುವವರಿಗೆ, ನಾನಾ ಥರದ ಕೆಟ್ಟ ವಿಚಾರ, ವ್ಯಭಿಚಾರಿಗಳಿಗೆ, ಕದಿಯುವವರಿಗೆ, ಸುಳ್ಳು ಹೇಳೋವರಿಗೆ, ದೇವರ ಮಾತನ್ನು ಬೇಕು ಅಂತ ಕೇಳದೆ ಖಂಡಿತವಾಗಿ ಯಾರು ವಿರೋಧವಾಗಿ ಇರ್ತಾರೋ ಅಂಥವರಿಗೆ ಸಹಾಯ ಮಾಡುವಂಥದ್ದು ಅಲ್ಲ.
ಒಬ್ಬರಿಗೊಬ್ಬರು ದೇವರೊಂದಿಗೆ ಯಾರು ಜೀವಿಸ್ತಾ ಇದ್ದಾರೋ ಅಥವಾ ಒಳ್ಳೆ ರೀತಿಯಲ್ಲಿ ಯಾರಿಗೆ ಕಷ್ಟ ಸಂಕಟ ದುಃಖಗಳು ಬರ್ತಾರೋ ಅಂಥವ್ರನ್ನ ನೋಡಿಕೊಂಡು ಪ್ರತಿಯೊಬ್ಬರಿಗೆ ಕರುಣೆ ಉಳ್ಳವರಾಗಿ, ಅಂದರೆ ಕಷ್ಟದಲ್ಲಿ ಸಹಾಯ ಮಾಡಿಕೊಂಡು, ಮತ್ತು ಒಂದು ವೇಳೆ ಅವರಿಂದ ಏನಾದರೂ ತಪ್ಪುಗಳು ಬಂದು ಹೋದರೂ ಕೂಡ ಕ್ಷಮಿಸಿಕೊಂಡು ನಾವು ಅವರಿಂದಲ್ಲಿ ಒಳ್ಳೆ ರೀತಿಯಲ್ಲಿ ಜೀವಿಸಬೇಕು. ಅವರು ಬದಲಾಗಲಿ ಬದಲಾಗದೆ ಹೋಗಲಿ ಅಂದರೆ ಸಹಾಯ ಮಾತ್ರ, ಬಾಕಿ ಯಾವುದೇ ವಿಷಯಕ್ಕೂ ಅಂಥವ್ರನ್ನ ಸೇರಿಸಿಕೊಳ್ಳಬಾರದು. ಇದುವೇ ಭೂಮಿಗೆ ಉಪ್ಪಾಗಿ ಲೋಕಕ್ಕೆ ಬೆಳಕಾಗಿ ಜೀವಿಸುವಂಥದ್ದು. ಹಾಗೆ ಎಫೆಸರಿಗೆ 4ನೇ ಅಧ್ಯಾಯ ಇಲ್ಲಿಗೆ ಮುಕ್ತಾಯವಾಯಿತು. ನಾಳೆಯಿಂದ ಎಫೆಸರಿಗೆ 5ನೇ ಅಧ್ಯಾಯದಲ್ಲಿ ಕೂಡ ಇದು ಮುಂದುವರಿಯುತ್ತದೆ. ಆದ್ದರಿಂದ ನನ್ನ ಸಹೋದರ ಸಹೋದರಿಯ ವಾಕ್ಯವನ್ನು ಕೇಳಿದ ಹಾಗೆ ಹಿಂದಿನ ಜೀವಿತಗಳನ್ನು ಅನುಸರಿಸಿದ ಭೂಮಿಗೆ ಉಪ್ಪಾಗಿ ಲೋಕಕ್ಕೆ ಬೆಳಕಾಗಿ ಜೀವಿಸಿ ನಮ್ಮ ನಡೆ ನುಡಿ ಕ್ರಿಯೆ ಇತರರಿಗೆ ಸಾಕ್ಷಿಗಳಾಗಲಿ. ಆಗ ದೇವರಿಗೂ ನಮ್ಮ ಮೇಲೆ ಪ್ರೀತಿ, ಅವರು ಕೂಡ ದೇವರನ್ನು ಕೊಂಡಾಡುವರು. ಅವರು ಒಂದು ವೇಳೆ ದೇವರನ್ನು ಕೂಡ ಅವರನ್ನು ಬದಲಾಯಿಸಿ ದೇವರ ಸಾಕ್ಷಿಯನ್ನಾಗಿ ನಮ್ಮ ಮುಖಾಂತರ ಅವರನ್ನು ಮಾರ್ಪಡಿಸುವುದು. ಹಾಗೆ ಮಾಡುವುದಕ್ಕಾಗಿ ಸ್ತೋತ್ರ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ನಿಮ್ಮ ನಾಮಕ್ಕೆ ಸ್ತೋತ್ರ ಸ್ವಾಮಿ. ಈ ಒಂದು ಸಂದೇಶವನ್ನು ನನ್ನ ಸಹೋದರ ಸಹೋದರಿಗೆ ತಿಳಿಸಲು ನೀವು ಆಶೀರ್ವಾದ ಮಾಡಿದ್ದಕ್ಕಾಗಿ ಸ್ತೋತ್ರ. ಅವರ ಮಕ್ಕಳನ್ನು ಅವರು ಇದೇ ಮಾರ್ಗದಲ್ಲಿ ನಡೆಸಿ ಅವರೆಲ್ಲರೂ ಸರಿಯಾಗಿ ತಿಳಿದುಕೊಂಡು ನಿಮ್ಮ ಸಾಕ್ಷಿಗಳಾಗಿ ಮಾರ್ಪಡಲಿ. ಹಾಗೆ ಮಾಡುವುದಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆಯೇ, ಆಮೇನ್. ಇದನ್ನು ಕೇಳಿದಂತಹ ಕೇಳುತ್ತಿರುವ ನನ್ನ ಸಹೋದರ ಸಹೋದರಿಯರೇ, ನಿಮಗೂ ನನ್ನ ಧನ್ಯವಾದಗಳು. ದೇವರು ನಿಮ್ಮನ್ನು ನಿಮ್ಮ ಮಕ್ಕಳನ್ನು ಹೇರಳವಾಗಿ ಆಶೀರ್ವದಿಸಲಿ.